ಸ್ನೇಹಿತರೆ, ಚನ್ನಪಟ್ಟಣದಲ್ಲಿ By Election ನಡೆದಿದೆ. ಇದ್ರ ಜೊತೆಗೆ Karnataka ದಲ್ಲಿ ಇನ್ನೂ ಎರಡು ಕ್ಷೇತ್ರಗಳಲ್ಲಿ By Election ನಡೆದಿದೆ. ಅದ್ಯಾವ್ದು ಅಂತ ಹೇಳಿದ್ರೆ ಶಿಗ್ಗಾವಿ ಹಾಗೆ ಸಂಡೂರು. ಆದರೆ ಚನ್ನಪಟ್ಟಣದ ಮೇಲೆಯೇ ಎಲ್ಲರ ಕಣ್ಣಿದೆ. ಯಾಕಂತ ಹೇಳಿದ್ರೆ ಇಲ್ಲಿ ಒಂದು ರೀತಿಯಲ್ಲಿ ಆಗಾಗ ನಡೆಯುವಂತಹ ಡೆವಲಪ್ಮೆಂಟ್ಸ್ಗಳು, ಅದು ಕೂಡ ರಾಜಕೀಯವಾಗಿ ನಡೆಯುವಂತಹ ಡೆವಲಪ್ಮೆಂಟ್ಸ್ಗಳು ತುಂಬ ಕುತೂಹಲವನ್ನ ಮೂಡಿಸುತ್ತೆ. ಸ್ನೇಹಿತರೆ, ಈ ಚನ್ನಪಟ್ಟಣದಲ್ಲಿ ಜಮೀರ್ ಅಹ್ಮದ್ ಅವರು ಪ್ರಚಾರವನ್ನ ನಡೆಸಿದ್ರು ಎಲೆಕ್ಷನ್ ನಡೆಯುವ ಮುಂಚೆ. ಈ ಸಂದರ್ಭದಲ್ಲಿ ಅವರು ಬಾಯಿ ತಪ್ಪಿ ಆಡಿದ ಮಾತು ಅಥವಾ ಹೇಳಬೇಕು ಅಂತ ಹೇಳಿದ ಮಾತು ಅಂತ ಗೊತ್ತಿಲ್ಲ. ಅವರು ಏನಂದ್ರು ಅಂತ ಅಂದ್ರೆ, ಪ್ರಚಾರ ನಡೆಸುವಂತಹ ಸಂದರ್ಭದಲ್ಲಿ ಕಾಲ ಕುಮಾರಸ್ವಾಮಿ, ಕರಿಯ ಕುಮಾರಸ್ವಾಮಿ ಹಾಗೆ ಇನ್ನು ಬೇರೆ ಬೇರೆ ಮಾತುಗಳನ್ನ ಹೇಳಿದ್ದಾರೆ. ಇದು ಇದೀಗ ಜಮೀರ್ ಅಹ್ಮದ್ ಅವರ ಒಂದು ಸ್ಥಾನಕ್ಕೆ ಕುತ್ತು ತರುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಚನ್ನಪಟ್ಟಣದಲ್ಲಿ ಈ ಬಾರಿ Congress ಸೋತ್ರೆ ಸಚಿವ ಜಮೀರ್ ಅಹ್ಮದ್ ಮೇಲೆ ಶಿಸ್ತು ಕ್ರಮ ಗ್ಯಾರಂಟಿ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಸ್ವತಃ DCM DK Shivakumar ಸುಳಿವನ್ನ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಚನ್ನಪಟ್ಟಣದಲ್ಲಿ Congress ಅಭ್ಯರ್ಥಿ ಸಿಪಿ ಯೋಗೇಶ್ವರ್ಗೆ ಈಗ ಸೋಲಿನ ಭಯ ಕಾಡ್ತಾ ಇದೆ. ಇದಕ್ಕೆ ಕಾರಣ ಕುಮಾರಸ್ವಾಮಿ ಬಗ್ಗೆ ಜಮೀರ್ ಅಹ್ಮದ್ ಆಡಿದ್ದಂತಹ ಕರಿಯ ಎನ್ನುವ ಪದ ಬಳಕೆ. ಇದರಿಂದಾಗಿ ಚನ್ನಪಟ್ಟಣದಲ್ಲಿ ಒಕ್ಕಲಿಗರ ಮತಗಳು Congress ಗೆ ಉಲ್ಟಾ ಹೊಡೆದಿದೆ ಅಂತ ಹೇಳಲಾಗ್ತಾ ಇದೆ. ಒಂದ್ ವೇಳೆ ಇದು ನಿಜವಾಯ್ತು ಅಂತ ಆದ್ರೆ ಯೋಗೇಶ್ವರ್ಗೆ ಗೆಲುವು ಕಷ್ಟ. ಕುಮಾರಸ್ವಾಮಿ ಅವರ ಬಗ್ಗೆ ಜಮೀರ್ ಹೇಳಿಕೆ Congress ನಾಯಕರೊಳಗೆ ಅಸಮಾಧಾನವನ್ನ ತಂದಿದೆ. ಇದು ಪಕ್ಷಕ್ಕೆ ಡ್ಯಾಮೇಜ್ ತರ್ತದೆ ಎನ್ನುವಾಗ ಜಮೀರ್ ಕೈಯಲ್ಲಿ ಕ್ಷಮೆ ಕೂಡ ಕೇಳಿಸಿದಾಗಿದೆ. ಆದ್ರೆ ಈಗ ಸ್ವತಃ DCM DK Shivakumar ಕರಿಯಾ ಅಂತ ಜಮೀರ್ ಹೇಳಿದ್ದು ತಪ್ಪು ಅಂತ ಹೇಳಿ ಒಪ್ಕೊಂಡಂತೆ ಕಾಣ್ತಾ ಇದೆ. ಅವರಿಗೆ ನಾವು ಬುದ್ಧಿಯನ್ನ ಹೇಳಿದ್ದೇವೆ ಅಂತ ಅಂದಿದ್ದಾರೆ. ಅದರ ಜೊತೆಗೆ ಅವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳುವ ಬಗ್ಗೆ ನಾನು ಬಹಿರಂಗವಾಗಿ ಏನು ಹೇಳಲ್ಲ ಅಂತ ಹೇಳಿದ್ದಾರೆ. ಈ ಮೂಲಕ ಚನ್ನಪಟ್ಟಣದಲ್ಲಿ Congress ಸೋತ್ರೆ ಜಮೀರ್ ಅಹ್ಮದ್ ಅವರಿಗೆ ತಕ್ಕ ಶಾಸ್ತಿ ಆಗುತ್ತೆ ಅನ್ನೋದು ಗ್ಯಾರಂಟಿ ಅನ್ನುವಂತಾಗಿದೆ. ಹಾಗಾಗಿ ಏನಾದರೂ ಜಮೀರ್ ಅಹ್ಮದ್ ಅವರ ಬ್ಯಾಡ್ ಲಕ್ ಅಥವಾ ಏನಾದರೂ ನಿಜವಾಗಿ ಅಲ್ಲಿ CP Yogeshwar ಪರವಾಗಿ ಜನರ ಒಲವಿತ್ತು ಅಂತ ಅಂದರೆ ಅವ್ರು ಗೆಲ್ತಾರೆ. ಇಲ್ಲ ಅಂತ ಹೇಳಿದ್ರೆ ಒಂದು ವೇಳೆ ಸೋತ್ರು ಅಂತ ಆದರೆ Congress ನಾಯಕರೆಲ್ಲರೂ ಕೂಡ ಜಮೀರ್ ಅಹ್ಮದ್ ಅವರ ಮೇಲೆ ಮುಗಿಬೀಳೋದು ಖಚಿತ ಅಂತ ಹೇಳಲಾಗ್ತಾ ಇದೆ. ಹಾಗೆ ಅವರ ವಿರುದ್ಧ ಕ್ರಮವನ್ನು ಕೈಗೊಳ್ಳುವಂತಹ ಸಾಧ್ಯತೆಗಳು ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಜಮೀರ್ ಏನ್ ಹೇಳ್ತಾ ಇದ್ದಾರೆ ಗೊತ್ತಾ? ನಾನು JDS ನಾಯಕ HD Kumaraswamy ಅವರನ್ನ ಕರಿಯ ಅಂತ ಕರೆದಿರೋದು ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಯಾವುದೇ ಸಮಸ್ಯೆ ಆಗಲ್ಲ, ಹಾನಿ ಆಗಲ್ಲ ಅಂತ ಹೇಳಿ ವಸತಿ ಮತ್ತು ವಕ್ಫ್ ಸಚಿವ ಜಮೀರ್ ಅಹ್ಮದ್ ಖಾನ್ ಅವರು ತಮ್ಮ ಮಾತನ್ನ ಸಮರ್ಥಿಸಿಕೊಂಡಿದ್ದಾರೆ. ಇನ್ನು ಜಮೀರ್ ಅಹ್ಮದ್ ಖಾನ್ ಅವರ ಹೇಳಿಕೆಯಿಂದ ಚುನಾವಣೆಯಲ್ಲಿ ಒಂದಿಷ್ಟು ಲಾಭನೂ ಆಗಿದೆ, ಹಾಗೆ ಒಂದಷ್ಟು ನಷ್ಟವೂ ಆಗಿದೆ. ಮುಸ್ಲಿಂ ಮತಗಳನ್ನು ಸೆಳೆದ್ರೆ ಇನ್ನೊಂದು ಸಮುದಾಯಕ್ಕೆ ನೋವಾಗಿ ಮತ ಬಂದಿಲ್ಲದೆ ಇರಬಹುದು ಹೀಗಂತ Congress ಅಭ್ಯರ್ಥಿ CP Yogeshwar ಅವರು ಹೇಳಿದ್ದಾರೆ. ಒಟ್ನಲ್ಲಿ CP Yogeshwar ಅವರು ಟಫ್ ಕಾಂಪಿಟೇಷನ್ ಇದೆ, ನನ್ನ ಗೆಲುವಿನ ಸಾಧ್ಯತೆ ಕಡಿಮೆ ಇದೆ ಅಂತ ಹೇಳಿದ್ರೆ ತುಂಬಾ ಜನರು ಇಲ್ಲ CP Yogeshwar ಅವರು ಗೆಲ್ತಾರೆ ಅಂತಾನೂ ಹೇಳ್ತಾ ಇದ್ದಾರೆ. ಇನ್ನು ಜಮೀರ್ ಅಹ್ಮದ್ ಅವರು ಪಬ್ಲಿಕ್ ಆಗಿ ಈ ರೀತಿಯ ಮಾತುಗಳನ್ನು ಹೇಳೋದು ತಪ್ಪು.
ಯಾರು ಕೂಡ ಅಂತಹ ಏನಂತ ಹೇಳಿದ್ರೆ ಕಲರ್ ನೋಡಿ, ಬಣ್ಣ ನೋಡಿ ಅಥವಾ ಏನು ಅವರ ದೇಹದ ಆಕೃತಿಯನ್ನು ನೋಡಿ ಕಮೆಂಟ್ ಮಾಡಬಾರ್ದು. ಹಾಗಾಗಿ ನೋಡೋಣ ಇದು ಜನರ ಮೇಲೆ ಎಷ್ಟು ಪರಿಣಾಮ ಬೀರಿದೆ ಅನ್ನೋದನ್ನು. ರಿಸಲ್ಟ್ಗೆ ಇನ್ನು ಕೆಲವೇ ದಿನಗಳು ಬಾಕಿ ಇದೆ. ನಂತರದಲ್ಲಿ ಗೊತ್ತಾಗುತ್ತೆ ಚನ್ನಪಟ್ಟಣದಲ್ಲಿ ಯಾರು ಗೆದ್ರು ಯಾರು ಸೋತ್ರು ಅನ್ನೋದು.